ಸ್ನೇಹಿತರೆ, RTE ವಿಷಯವಾಗಿ ಈಗಾಗಲೇ ನಾವು ಹಲವು ವಿಡಿಯೋಗಳನ್ನು ಮಾಡಿದ್ದು, RTE ವಿಚಾರ ಹೊಸ ತಿದ್ದುಪಡಿಯಿಂದಾಗಿ ಹೈಕೋರ್ಟ್ ಮೆಟ್ಟಿಲು ಹತ್ತಿರುವುದು ತಮಗೆಲ್ಲರಿಗೂ ಗೊತ್ತಿರುವ ವಿಷಯವಾಗಿದೆ. ಹಾಗೂ RTE ತಿದ್ದುಪಡಿಯಿಂದಾಗಿ ಖಾಸಗಿ ಶಾಲೆಗಳಲ್ಲಿ ಪ್ರವೇಶಕ್ಕೆ ಅವಕಾಶ ನೀಡದೇ ಇರುವುದರಿಂದ RTE ಅರ್ಜಿ ಸಲ್ಲಿಕೆಯಲ್ಲಿ ಭಾರಿ ಇಳಿಕೆಯನ್ನು ಕಂಡುಬಂದಿದೆ. ಸುಮಾರು 16,000ರಿಂದ 17,000 ಜನ ಮಾತ್ರ ಅರ್ಜಿಯನ್ನು ಸಲ್ಲಿಸಿರುವ ವಿಷಯ ಬೆಳಕಿಗೆ ಬಂದಿದೆ. ಈ ಹಿಂದಿನ ವರ್ಷ ನಾವು ಗಮನಿಸಿದಾಗ 50ರಿಂದ 60,000 ಜನ RTE ಅಡಿಯಲ್ಲಿ ಅರ್ಜಿಯನ್ನು ಸಲ್ಲಿಸಿದ್ದರು. RTE ಪ್ರವೇಶದಲ್ಲಿ ಸರ್ಕಾರಿ ಶಾಲೆಗಳಿದ್ದಲ್ಲಿ ಖಾಸಗಿ ಶಾಲೆಗೆ ಅವಕಾಶ ಕೊಟ್ಟಿಲ್ಲ. ಈಗಾಗಲೇ ಸರ್ಕಾರಿ ಶಾಲೆಯಲ್ಲಿ ಉಚಿತವಾಗಿಯೇ ಶಿಕ್ಷಣ ನೀಡಲಾಗುತ್ತಿದೆ. ಆದರೂ ಸಹಿತ RTE ಅಡಿಯಲ್ಲಿ ಸರ್ಕಾರಿ ಶಾಲೆಗಳನ್ನೇ ಆಯ್ಕೆ ಮಾಡಿಕೊಳ್ಳಬೇಕು ಎಂಬ ನಿಯಮದಿಂದಾಗಿ ಪಾಲಕರು ಆಕ್ರೋಶಕ್ಕೆ ಒಳಗಾಗಿ ಉತ್ತಮ ಗುಣಮಟ್ಟದ ಶಿಕ್ಷಣ ಬಡವರಿಗೆ ನೀಡುವಂತಹ ಉದ್ದೇಶ ಸರ್ಕಾರಕ್ಕಿಲ್ಲೆಂದು ಕೋರ್ಟ್ ಮೆಟ್ಟಿಲು ಹತ್ತಿದ್ದರು. ಕೋರ್ಟ್ ತನ್ನ ಆದೇಶವನ್ನು, ನಿಯಮವನ್ನು ತಿಳಿಸದೇ ಇರುವುದರಿಂದ ಪಾಲಕರು ಇನ್ನೂ ಗೊಂದಲದಲ್ಲಿದ್ದಾರೆ. ಒಂದು ವೇಳೆ ಪಾಲಕರ ಪರವಾಗಿ ನಿರ್ಧಾರ ಬಂದರೆ ಕೋರ್ಟ್ ನಿರ್ಧಾರದಿಂದಾಗಿ RTE ಅಡಿಯಲ್ಲಿ ಅಡ್ಮಿಷನ್ಗಳು, ಅವಕಾಶಗಳು ಜಾಸ್ತಿ ಇರುತ್ತವೆ ಎಂದೇ ಹೇಳಬಹುದಾಗಿದೆ. ಹೀಗಾಗಿ ಹೈಕೋರ್ಟ್ನ ನಿರ್ಧಾರ ಪಾಲಕರ ಪರವಾಗಿ ಬರದೇ ಹೋಗಿದ್ದರೆ ಸುಪ್ರೀಂ ಕೋರ್ಟಿನಲ್ಲಿ ಮತ್ತೆ ಪ್ರಶ್ನಿಸಲಾಗುವುದು ಎಂದು RTE ಸಂಯೋಜಕರಾದ ನಾಗಸಿಂಹರಾವ್ ಅವರು ತಿಳಿಸಿದ್ದಾರೆ. ಹೀಗಾಗಿ ಪಾಲಕರ ಪರವಾಗಿಯೇ ನಿರ್ಧಾರ ಬರಲಿ, ಸುಪ್ರೀಂ ಕೋರ್ಟಿಗೆ ಹೋಗುವ ಅವಶ್ಯಕತೆ ಬಾರದೇ ಇರಲಿ ಎಂಬುದೇ ನಮ್ಮ ಅಭಿಪ್ರಾಯ. ನಾವೆಲ್ಲರೂ ಕೋರ್ಟ್ ಆದೇಶದ ಬಗ್ಗೆ ಕಾಯ್ತಾ ಇದ್ದೇವೆ ಅನ್ನುವುದೇ ಈ ಮೂಲಕ ತಮಗೆ ತಿಳಿಸುತ್ತೇವೆ. ನಮಸ್ಕಾರ, ಧನ್ಯವಾದಗಳು.